ಕೇಳ್ದಲ್ಲಿ ಯಾರು ಯಾರು ಸರ್ ಇಲ್ಲಿ ಯೂಟ್ಯೂಬ್ ಡೈರೆಕ್ಟರ್ ಅಲ್ಲಿದ್ದಾರೆ, ಫಸ್ಟ್ ಫ್ಲೋರ್ ಸ್ಟುಡಿಯೋ ಇದ್ದಿದ್ದು. ಹೋದೆ, ಮತ್ತೆ ಹೋದೆ, ಹುಡ್ಕಾಡ್ದೆ. ಇನ್ನು ಅವ್ರು ಬಿಡಲ್ಲ ಇಲ್ಲಿ, ಆ ಅಮ್ಮ ಹತ್ರ ಹೋದ್ರೇನೆ ಎಗರ್ಲಾಡ್ತಾಳೆ ಚೆನ್ನಾಗಿ.
ರಾಕ್ಷಸ ಹಿಡ್ದಂಗೆ.
ಅವ್ರ ಮೇಲೆ ಫಸ್ಟ್ ಫ್ಲೋರ್ ಇರ್ತಾರ ಅಂತ ಕಣ್ ತಪ್ಪಿಸ್ ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ಟೆ ನಾನು.
ಹ್ಮ್ ಹ್ಮ್ ಹ್ಮ್
ಆ ಯೂಟ್ಯೂಬ್ ಇದು ಡೋರಲ್ಲಿ ಗ್ಲಾಸ್ ಇತ್ತು, ನೋಡ್ತಾ ಇದ್ವಿ, ಖುಷಿ ಅಲ್ಲ ನಮ್ಗೆ. ಒಳಗಡೆ ಗ್ರೀನ್ ಮೇಲೆ ಟೈಲ್ ಆಯ್ತು, ಲೈಟ್ ಎಲ್ಲ ಹಾಕಿದ್ರೆ ಹಿಂಗ್ ನೋಡ್ತಾ ಇದ್ದೆ. ಬಂದ್ರು ಆಚೆ ಯಾರೋ ಒಬ್ರು, ಸ್ವಲ್ಪ ಇವರು ಪ್ರೋಗ್ರಾಮ್ ಡೈರೆಕ್ಟರ್. ಹಾ, ನಾನೇ ಹೇಳಪ್ಪ ಸರ್, ಇದು ಅವ್ರದ್ದು ಕಾರ್ಪೊರೇಟರ್ ರಿಲೇಷನ್, ಯಾರು ನಿನ್ ಮೇಲ್ ಬಿಟ್ಟಿದ್ದು? ಇಲ್ಲ ಸರ್, ನಾನೇ ಬಂದ್ಬಿಟ್ಟೆ. ವಾ, ಕೊಟ್ಟ ಕೆಲಸ. ರಿಸೆಪ್ಷನ್ ಕರ್ಕೊಂಬಂದು ಸುಮಾರು ಒಂದ್ 20 ಜನ ಅವರಲ್ಲಿ ಕೆಲಸ ಮಾಡೋರು. ಯಾವನ್ರು ಬಿಟ್ಟಿತ್ತು, ಏನಕ್ಕೆ ಬಿಟ್ಟಿದ್ದು, ಬಣ್ಣ ಬರೋದಿಲ್ಲ, ಸ್ಟೂಡೆಂಟ್ಸ್ ಬಿಟ್ರೆ ಹಾ ರೇಗಾಡ್ಬಿಟ್ನಪ್ಪ ಚೆನ್ನಾಗಿ. ಆಮೇಲೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ನನಗೆ. ಅವ್ರ ಅಮ್ಮ ಉಷಾ ರಿಸೆಪ್ಷನ್, ಏನಪ್ಪ ನೀನು ಇಷ್ಟು ಕಾಟ ಕೊಡ್ತೀಯಾ, ಹಿಂಸೆ ಕೊಡ್ತೀಯಾ, ಆ ಏನಕ್ಕೆ ಹೋದೆ ಅಲ್ಲಿ ಅದು ಅದು ಅಂತ ಏನ್ ರೇಗಾಡ್ಬಿಟ್ಟ, ಕೂಗಾಡ್ಬಿಟ್ಟ. ಈ ಕಳ್ತನ ಮಾಡಿದ್ರು ಹಂಗ ಆವಾಜ್ ಹಾಕಲ್ಲ, ಹಂಗಾಡ್ಬಿಟ್ಟ ಅವನು. ಅಲ್ಲ, ಅವನು ಅನ್ಬಾರ್ದು ಅಷ್ಟು ಅಲ್ಲ ಹೇಳಿದ್ದ ಅವತ್ತಿನ ಸಿಚುವೇಶನ್ಗೆ.
ಅಲ್ಲ, ಆಗಿನ ಸಿಚುವೇಶನ್ ಹಂಗಿತ್ತು ಬಿಡಿ.
ಆಮೇಲೆ ಸಾರಿ ಸರ್, ತಪ್ಪಾಯ್ತು ಅಂದ್ಬಿಟ್ಟು ಕಾಲ್ ಮುಗ್ದು ಕಣ್ಣಲ್ಲಿ ಕಣ್ಣೀರು ಒರೆಸ್ಕೊಂಡು ವಾಪಸ್ ಬಂದೆ.